ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಬೆಳಗಿನ ಈ ಸುಂದರವಾದ ಸುಪ್ರಭಾತ ನಿನ್ನ ಜೀವನಕ್ಕೆ ಒಂದು ಜೇನಿನ ಸವಿಯಂತೆ, ನಿನ್ನ ಬಾಳಿಗೆ ಒಂದು ಆದರ್ಶವ. ಇಂಥ ಒಂದು ಸುಂದರವಾದ ಜೀವನದಲ್ಲಿ ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ದೇವರನ್ನು ನೀನು ಆರಾಧಿಸಲು, ಸ್ತುತಿಸಿ ಮಹಿಮೆ ಪಡಿಸಲು ನಿನ್ನ ತುಟಿಗಳನ್ನು ತೆರೆಯುವೆ ಎಂಬುದಾದರೆ ನೀನು ನಿಜವಾಗಿಯೂ ಭಾಗ್ಯವಂತನೇ ಸರಿ, ಭಾಗ್ಯವಂತಳೇ ಸರಿ. ಓ ನನ್ನ ಸಹೋದರಿಯೇ, ಚಿಂತಿಸು, ನಿನ್ನ ಪ್ರಾರ್ಥನೆ ದೇವರ ಮುಂದೆ ಎಷ್ಟರ ಮಟ್ಟಿಗೆ ಪ್ರಾಮಾಣಿಕೆ ಉಳ್ಳದ್ದಾಗಿದೆ ಎಂಬುದಾಗಿ ನೀ ಚಿಂತಿಸು. ನಿನ್ನ ಮನಸ್ಸಾಕ್ಷಿಗೆ ನೀನು ಉತ್ತರವನ್ನು ಕೊಡು. ಇಂದು ಪ್ರಾರ್ಥನಾ ಆಲಸ್ಯಕ್ಕಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಪ್ರಾರ್ಥನಾ ಆಲಸ್ಯ ಉಳ್ಳವರನ್ನು ಸಮರ್ಪಿಸಿ ಪ್ರಾರ್ಥಿಸುತ್ತಾ ಇದ್ದೇವೆ. ಆದರೆ ಹೀಗೆ ಪ್ರಾರ್ಥಿಸುವಾಗ ಒಂದು ಸತ್ಯ ನನಗೂ ನಿಮಗೂ ಅರಿವಾಗಬೇಕು. ನಿಜವಾಗಿ ನಾವೇ ಪ್ರಾರ್ಥನಾ ಆಲಸ್ಯ ಉಳ್ಳವರಾಗಿದ್ದೇವೆಯಾ ಎಂಬ ಪ್ರಶ್ನೆ ನಿನ್ನಲ್ಲಿ ನನ್ನಲ್ಲಿ ಉಂಟಾಗಬೇಕು. ನನ್ನ ಸಹೋದರ ಸಹೋದರಿ, ಚಿಂತಿಸು, ನಿನ್ನ ಪ್ರಾರ್ಥನೆ ದೇವರಿಗೆ ನಿಜವಾಗಿಯೂ ಮೆಚ್ಚುಗೆಯುಳ್ಳದಾಗಿದೆಯಾ? ಅಥವಾ ನಿನ್ನ ನನ್ನ ಪ್ರಾರ್ಥನೆಯಲ್ಲಿ ಕೊರತೆಗಳು, ಕಲಹಗಳು, ದ್ವೇಷ ಮತ್ಸರಗಳು, ಹಗೆತನಗಳು, ಸ್ವಾರ್ಥಗಳು, ಕಾಮಗಳು, ಕ್ರೋಧಗಳು, ಮತ್ಸರಗಳು ತುಂಬಿ ಹೋಗಿದೆಯೇ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಒಂದು ಪಕ್ಷ ಈ ಸ್ವಭಾವಗಳೊಂದಿಗೆ ನಾನು ಪ್ರಾರ್ಥಿಸುವುದಾದರೆ ನನ್ನ ಪ್ರಾರ್ಥನಾ ಆಲಸ್ಯವೇ. ನನಗೆ ಪ್ರಾರ್ಥಿಸಲು ಖಂಡಿತವಾಗಿ ಸಾಧ್ಯವಿಲ್ಲ. ಕೇವಲ ಒಂದು ವಾಡಿಕೆಯಾಗಿ ಶಬ್ದವಾಗಿ ಮಾತ್ರವೇ ಪ್ರಾರ್ಥಿಸಲು ಸಾಧ್ಯ. ಓ ನನ್ನ ಸಹೋದರನೇ, ದೇವರ ಮಗನೇ, ಮಗಳೇ, ಚಿಂತಿಸು. ದೇವರಿಗೆ ನಿನ್ನ ಶಬ್ದವಲ್ಲ ಬೇಕಾಗಿರುವಂಥದ್ದು, ನಿನ್ನ ಹೃದಯ. ನಿನ್ನ ಹೃದಯವನ್ನು ನನಗೆ ಕೊಡು ಎಂಬುದಾಗಿ ದೇವರು ಹೇಳುತ್ತಾರೆ. ಆದರೆ ನಾವು ದೇವರಿಗೆ ಹೃದಯವನ್ನು ಕೊಡದೆ ಬರೀ ಶಬ್ದವನ್ನು ಕೊಡ್ತಾ ಇದ್ದೇವೆ. ಏನಾದರೂ ಪ್ರಯೋಜನವಿದೆಯೇ? ಇಲ್ಲ. ಚಿಂತಿಸು, ಚಿಂತಿಸು ಸಹೋದರಿ. ಚಾಡಿಸುವ ಗಂಟೆ ನಾದದಂತೆ ಗಣಗಣ ಮಾಡಿ ಪ್ರಾರ್ಥಿಸಿದರೆ ಏನು ಪ್ರಯೋಜನ? ಪ್ರಾರ್ಥನೆಯಲ್ಲಿ ತೂಕಡಿಸಿ ಪ್ರಾರ್ಥಿಸಿದರೆ ಏನು ಪ್ರಯೋಜನ? ಹೇಗೆ ಪ್ರಾರ್ಥನೆ ಮುಗಿಯಿತು ಎಂಬ ಅರಿವೇ ಇಲ್ಲದೆ ಪ್ರಾರ್ಥಿಸಿದರೆ ಏನು ಪ್ರಯೋಜನ? ಚಿಂತಿಸು. ನೀನು ಆರಾಧಿಸುವುದು ನಿನ್ನ ಸರ್ವೇಶ್ವರ ಸ್ವಾಮಿಯನ್ನ.
ಲೋಕವನ್ನು ಸೃಷ್ಟಿ ಮಾಡಿದ ದೇವರನ್ನ, ತನ್ನ ಜೀವವನ್ನೇ, ಜೀವಶ್ವಾಸವನ್ನೇ ನಿನಗೂ ನನಗೂ ಕೊಟ್ಟಂತಹ ದೇವರನ್ನ, ಮನುಷ್ಯರನ್ನಲ್ಲ. ಮನುಷ್ಯನನ್ನು ಗುಣಗಾನ ಮಾಡುವಾಗ ಎಷ್ಟರ ಮಟ್ಟಿಗೆ ಮಾಡುತ್ತೇವೆ, ಎಷ್ಟರ ಮಟ್ಟಿಗೆ ಮನುಷ್ಯನನ್ನು ಹೊಗಳುತ್ತೇವೆ. ಆದರೆ ಎಲ್ಲವನ್ನು ಕೊಡುವ ಮನುಷ್ಯನನ್ನು ಸಹ ಕೊಟ್ಟಂತಹ ದೇವರನ್ನು ಎಷ್ಟರ ಮಟ್ಟಿಗೆ ನಿರಾಕರಿಸುತ್ತೇವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಆದರೆ ಕೀರ್ತನೆಗಾರ 81ನೇ ಅಧ್ಯಾಯದಲ್ಲಿ 1ನೇ ವಚನದಲ್ಲಿ ಹೇಳುತ್ತಾನೆ, ಅವನು ದೇವರನ್ನ ಭಜಿಸುತ್ತಾನೆ. ಆ ದೇವ ಯಾಕೋಬ ಕುಲದವರಾದ ಕುಲದ ದೇವರನ್ನ ಆರಾಧಿಸುತ್ತಾನೆ. ಹಾಡಿರಿ ಶುಭಗೀತೆಯನ್ನು ಬಲಪ್ರದನಾದ ದೇವನಿಗೆ, ಮಾಡಿರಿ ಜಯಕಾರವನ್ನು ಯಾಕೋಬ ಕುಲದೇವರಿಗೆ ಎಂಬುದಾಗಿ. ಪ್ರಿಯರೇ, ಯಾರು ನಮ್ಮ ಕುಲದೇವರು? ನೋಡಿ, ನಾವು ಹಿಂದೂ ಸಹೋದರರಲ್ಲಿ ನಾವು ನೋಡುವಾಗ, ಬೇರೆ ಟ್ರೆಡಿಷನ್ಗಳಲ್ಲಿ ನೋಡುವಾಗ ಪ್ರತಿಯೊಬ್ಬರಿಗೂ ಒಂದು ಕುಲದೇವರಿರುತ್ತದೆ. ಕುಲದೇವರಿದ್ದಾರೆ. ನೀವು ಕೇಳಿರ್ಬೋದು, ನಾವು ಇಂಥ ಕುಲದವರು, ನಾವು ಅಂಥ ಕುಲದವರು, ಈ ಕುಲದ ದೇವರಿಗೆ ಸೇರಿದವರು, ಆ ಕುಲದ ದೇವರಿಗೆ ಸೇರಿದವರು ಎಂಬುದಾಗಿ. ಆದರೆ ಇಲ್ಲಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ, ನಾನು ಮತ್ತು ನೀವು ಯಾವ ಕುಲದವರು? ಯಾಕೋಬ ಕುಲದವರು, ಯಾಕೋಬ ಕುಲದೇವರಿಗೆ ಸೇರಿದವರು, ಅಂದರೆ ಸರ್ವೇಶ್ವರ ಸ್ವಾಮಿಗೆ ಸೇರಿದವರು. ಬೇರೆ ಯಾವುದೇ 10 ತಲೆಗಳು, 10 ಕೈಗಳು ಅಥವಾ ರಕ್ತವನ್ನು ಇರುವಂತಹ, ರಕ್ತವನ್ನ ದಹನ ಮಾಡುವಂತಹ, ಬಲಿಗಳನ್ನು ಸ್ವೀಕರಿಸುವಂತಹ, ಬಲಿ ಕೊಡುವಂತಹ ದೇವರಲ್ಲ. ಜೀವನುಳ್ಳ ದೇವರು, ಸರ್ವಶಕ್ತರಾದ ದೇವರು, ದೇವರುಗಳಿಗೆಲ್ಲ ದೇವರು, ಸೃಷ್ಟಿಕರ್ತನಾದ ದೇವರು. ಹೌದು, ಬ್ರಹ್ಮ ಪುತ್ರ ಆತ್ಮ ಸಂಯುಕ್ತ ಬ್ರಹ್ಮನ್ ಎಂಬುದಾಗಿ ನಾವು ನೋಡುತ್ತೇವೆ. ಪಿತಾ ಸುತ ಪವಿತ್ರಾತ್ಮರೆಂಬುದಾಗಿ ಈ ದೇವರನ್ನೇ ನಾವು ಆರಾಧಿಸಬೇಕಾಗಿರುವ, ಈ ದೇವರ ಕುಲಕ್ಕೆ ಸೇರಿದವರು ನಾನು ಮತ್ತು ನೀವು. ಹೀಗಿರುವಾಗ ನಿನ್ನನ್ನು ಕಾಯುವ ನಿನ್ನ ಕುಲದೇವರನ್ನ, ನಿನ್ನನ್ನು ಸಂರಕ್ಷಿಸುವ ನಿನ್ನ ಕುಲದೇವರನ್ನ, ನಿನ್ನನ್ನು ಪ್ರೀತಿಸುವ ನಿನ್ನ ಕುಲದೇವರನ್ನ ಎಷ್ಟರ ಮಟ್ಟಿಗೆ ನೀನು ಆರಾಧಿಸುತ್ತಿರುವೆ ಎಂಬುದನ್ನು ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಯಾವ ವಿಧದಲ್ಲಿ ನೀನು ನಿನ್ನ ದೇವರನ್ನು ಆರಾಧಿಸುತ್ತಿರುವೆ ಚಿಂತಿಸು. ಕೀರ್ತನೆಗಾರ 81ನೇ ಅಧ್ಯಾಯ 1ನೇ ವಚನ, ಹಾಡಿರಿ ಶುಭ ಗೀತೆಯನ್ನು ಬಲಪ್ರದನಾದ ದೇವನಿಗೆ, ಮಾಡಿರಿ ಜಯಕಾರವನ್ನು ಯಾಕೋಬ ಕುಲದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 81ನೇ ಅಧ್ಯಾಯ 1ನೇ ವಾಕ್ಯ. ಹಾಡಿರಿ ಶುಭ ಗೀತೆಯನ್ನು ಫಲಪ್ರದವಾದ ದೇವರಿಗೆ, ಮಾಡಿರಿ ಜಯ ಜಯಕಾರವನ್ನು ಯಾಕೋಬ ಕುಲ ದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 81 1ನೇ ವಾಕ್ಯ.
ಗೀತೆಯನ್ನು ಫಲಪ್ರದನಾದ ದೇವನಿಗೆ, ಮಾಡಿರಿ ಜಯ ಜಯಕಾರವನ್ನು ಯಾಕೋಬ ಕುಲ ದೇವನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಸ್ವಾಮಿ, ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಈ ಚಿಂತನೆಯನ್ನು ಧ್ಯಾನಿಸುತ್ತಾ ಇದ್ದೇವೆ ರಾಜ. ನೀವು ನಮ್ಮ ಕುಲದೇವರಾಗಿದ್ದೀರಿ ರಾಜ. ನಿಮ್ಮ ಮಕ್ಕಳಾಗಿರುವ ನಮ್ಮನ್ನು, ನಿಮ್ಮ ಕುಲಕ್ಕೆ ಸೇರಿದ ನಮ್ಮನ್ನು ಆಶೀರ್ವದಿಸಿರಿ ರಾಜ. ಈ ಬೆಳಗಿನ ಜಾವದಲ್ಲಿ ನಿನ್ನನ್ನು ನೋಡಿ ಕರಗಳನ್ನೆತ್ತಿ ಮಂಡಿ ಊರಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳನ್ನು ನಿಮಗೆ ಸಮರ್ಪಿಸುತ್ತೇನೆ ರಾಜ. ಇವರ ಜೀವನವನ್ನು ಆಶೀರ್ವದಿಸಿರಿ, ಇವರ ಕುಟುಂಬಗಳನ್ನು ಆಶೀರ್ವದಿಸಿರಿ, ಇವರು ಮಾಡುವ ಕೆಲಸಗಳನ್ನು ಆಶೀರ್ವದಿಸಿರಿ, ಇವರ ಪ್ರಯಾಣಗಳನ್ನು ಆಶೀರ್ವದಿಸಿರಿ, ಇವರು ಭುಜಿಸುವ ಅನ್ನ ಪಾನಗಳನ್ನು ಆಶೀರ್ವದಿಸಿರಿ, ಇವರು ಉಸಿರಾಡುವ ಗಾಳಿಯನ್ನು ಆಶೀರ್ವದಿಸಿರಿ, ಇವರು ಮಲಗುವ ಕೂರುವ ಸ್ಥಳಗಳನ್ನು ಆಶೀರ್ವದಿಸಿರಿ, ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳನ್ನ, ಇವರ ಬಾಳ ಸಂಗಾತಿಯನ್ನು ಆಶೀರ್ವದಿಸಿರಿ. ಇವರನ್ನು ಪ್ರೀತಿಸುವವರನ್ನ, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರನ್ನ, ಇವರನ್ನ ದ್ವೇಷಿಸುವವರನ್ನ, ಇವರಿಗೆ ಸಹಾಯ ಮಾಡುವವರನ್ನ ಹೇರಾಳವಾಗಿ ಆಶೀರ್ವದಿಸಿರಿ. ಇವರಿಗಾಗಿ ಪ್ರಾರ್ಥಿಸುವವರನ್ನ ಆಶೀರ್ವದಿಸಿರಿ. ಅಂತೆಯೇ ಇವರಿಗಾಗಿ ಪ್ರಾರ್ಥಿಸಿ ಎಂದು ಇವರಲ್ಲಿ ಕೇಳಿಕೊಂಡವರನ್ನ ಆಶೀರ್ವದಿಸಿರಿ. Swargiya Yathreಯ ಮಧ್ಯಸ್ಥಿಯಾದ ಪರಿಶುದ್ಧ ಜಪಮಾಲೆ ರಾಣಿಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುತ್ತಿರುವಂತಹ ಸರ್ವರನ್ನು ಬಾ ಆಶೀರ್ವದಿಸಿರಿ. ನಿಮ್ಮ ಚರಣದಾಸಿಯಾಗಿ ನಿಮ್ಮ ಚಿತ್ತವನ್ನು ನೆರವೇರಿಸಲು ಆಯ್ಕೆ ಮಾಡಿಕೊಂಡ ಮಾತೆಯ ಮಧ್ಯಸ್ಥಿಕೆಯಲ್ಲಿ ಪ್ರಾರ್ಥಿಸುವಂತಹ ಎಲ್ಲ ಮಕ್ಕಳನ್ನು ಆಶೀರ್ವದಿಸಿರಿ. ಈ ಲೋಕದ ಸರ್ವ ಜನತೆಯನ್ನು ಆಶೀರ್ವದಿಸಿರಿ. ಪ್ರಾರ್ಥನೆ ಆಲಸ್ಯವುಳ್ಳವರೆಲ್ಲರನ್ನು ಆಶೀರ್ವದಿಸಿ. ಅವರು ಪೂರ್ಣ ಮನಸ್ಸಿನಿಂದ, ಹೃದಯದಿಂದ, ಆತ್ಮದಿಂದ, ಶಕ್ತಿಯಿಂದ ಸರ್ವೇಶ್ವರರಾದ ನಿಮ್ಮನ್ನು, ಯಾಕೋಬ ಕುಲದೇವರಾದ ನಿಮ್ಮನ್ನು ಆರಾಧಿಸುವ ಕೃಪೆಯನ್ನು ಕರುಣಿಸಿರಿ ಎಂದು ತಲೆಯಿಂದ ಪಾದದವರೆಗೂ ನಿಮ್ಮ ಪರಿಶುದ್ಧ ರಕ್ತಕ್ಕೆ ಎಲ್ಲ ಮಕ್ಕಳನ್ನು, ನನ್ನನ್ನು, ನಮ್ಮ ಕುಟುಂಬವನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್.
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 ಆಮೇನ್.